ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು halbai ಮಾಡ್ತಾ ಇದ್ದೀನಿ. halbai ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಅಂಥದ್ದೇ. ಅಕ್ಕಿಯಲ್ಲಿ ಮಾಡ್ತಾರೆ halbai. ಅಕ್ಕಿ halbai ಹಾಲ್ಬಾಯಿಗಳ ದೊರೆ ಅಂತ ಹೇಳ್ಬೋದು, ರಾಜ ಅಂತ ಹೇಳ್ಬೋದು. ಅಕ್ಕಿ halbai ಬದಲು ನನ್ನ ಹತ್ರ ಅನ್ನ ಮಿಕ್ಕೋಗಿದೆ ಇವತ್ತು. ಸೊ ಅನ್ನದ ಹಾಲ್ಬಾಯಿಯನ್ನು ಮಾಡಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡಿ, ನಿಮಗೂ ಇಷ್ಟ ಆಗಬಹುದು. Annada halbai ಮಾಡಲಿಕ್ಕೆ ಅನ್ನ ಇಟ್ಕೊಂಡಿದ್ದೀನಿ. ಇಷ್ಟು ಒಂದು 3 ಕಪ್ ಅಷ್ಟು ಅನ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ಕಾಯಿ ಹಾಲು ಇಟ್ಕೊಂಡಿದ್ದೀನಿ, ಒಂದು 400 ml ಕಾಯಿ ಹಾಲು ಇಟ್ಕೊಂಡಿದ್ದೀನಿ. ಬೆಲ್ಲ ನೋಡಿ, ಇಲ್ಲಿ ನಾನು ತೋರಿಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಆನೆ ಹೆಜ್ಜೆ ಬೆಲ್ಲ ಅಂತ ಹೇಳ್ತಾರೆ ಇದನ್ನ. ಆನೆ ಹೆಜ್ಜೆ ಬೆಲ್ಲ ಇಲ್ಲೂ ಕೂಡ ಸಿಗತ್ತೆ. ಸೊ ಅದರ ಈ ಬೆಲ್ಲದಷ್ಟು ಕಾಲು ಭಾಗ ನಾನು ಇಟ್ಕೊಂಡಿದ್ದೀನಿ ಬೆಲ್ಲನ. ಇಲ್ಲಿ ನೋಡಿ, ಚೂರು ಒಂದು ಒಳ್ಳೆ ಅರೋಮ ಬರೋದಕ್ಕೆ ಮತ್ತು ಒಳ್ಳೆ ರಿಚ್ನೆಸ್ ಬರೋದಕ್ಕೆ ಒಂಚೂರು ಗೋಡಂಬಿ ಮತ್ತು ಚೂರು ಬಾದಾಮಿ ಇಟ್ಕೊಂಡಿದ್ದೀನಿ. ಮನೇಲಿ ಕಾಯಿಸಿರೋ ತುಪ್ಪ ಇಟ್ಕೊಂಡಿದ್ದೀನಿ. ನೀವು ಯಾವ ತುಪ್ಪ ಬೇಕಾದ್ರೂ ಉಪಯೋಗಿಸ್ಕೋಬಹುದು. ಚೂರು ಘಮಕ್ಕೋಸ್ಕರ, ಪರಿಮಳಕ್ಕೋಸ್ಕರ ಏಲಕ್ಕಿ ಪುಡಿಯನ್ನು ಇಟ್ಕೊಂಡಿದ್ದೀನಿ. ಇವೆಲ್ಲ ಹಾಕಿಬಿಟ್ಟು ಗೊಟಾಯಿಸ್ಕೊಂಡು ಒಂದು ತುಂಬ ಸಮಯ ತಗೊಳತ್ತೆ ಇದು. ಅಷ್ಟು ಸುಲಭದ ಖಾದ್ಯ ಅಲ್ಲ ಇದು, ಸಿಹಿ ಖಾದ್ಯ. ತಿನ್ನೋದಕ್ಕೆ ರುಚಿಯಾಗಿರತ್ತೆ, ಆದರೆ ತುಂಬ ಸಮಯ ತಗೊಳತ್ತೆ. ಇದು ತಳ ಬಿಡೋ ತನಕ ಇದನ್ನ ಚೆನ್ನಾಗಿ ಸ್ಟಿರ್ ಮಾಡಬೇಕು, ಗೊಟಾಯಿಸ್ಬೇಕು. ತಳ ಬಿಟ್ಟ ಮೇಲೆ ಇಲ್ಲಿ ಟ್ರೇ ಇಟ್ಕೊಂಡಿದ್ದೀನಿ. ಇದು ತುಪ್ಪ ಸವರ್ಕೋಬೇಕು. ತುಪ್ಪ ಸವರ್ಕೊಂಡು ಇದಕ್ಕೆ ಹಾಕಬೇಕು. ಸೊ ಬನ್ನಿ, ನೆಕ್ಸ್ಟ್ ಸ್ಟೆಪ್ಸ್ ಏನೇನು ಅಂತ ತೋರಿಸ್ತಾ ಹೋಗ್ತೀನಿ. ಈಗ ಮಿಕ್ಸಿ ಜಾರಿಗೆ ಅನ್ನ ಹಾಕೊಂಡಿದ್ದೀನಲ್ಲ, ಅನ್ನಕ್ಕೆ ಈ ಕಾಯಿ ಹಾಲು ಹಾಕೊಂಡ್ಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು. ಚೂರು ನೀರು ಬೇಕಾದ್ರೆ ಆ್ಯಡ್ ಮಾಡ್ಕೋಬಹುದು. ನಾನು ಕಾಯಿ ಹಾಲಲ್ಲೇ ಗ್ರೈಂಡ್ ಮಾಡ್ತೀನಿ. ಆ ಗ್ರೈಂಡ್ ಮಾಡಿದ್ರ ಜೊತೆಗೆ ಬೆಲ್ಲನ ಹಾಕ್ಕೊಂಡು ದಪ್ಪ ತಳದ ಪಾತ್ರೆಯಲ್ಲಿ ಗೊಟಾಯಿಸ್ಕೋಬೇಕು. ಈಗ ಗ್ರೈಂಡ್ ಮಾಡಿಕೊಂಡು ನಿಮಗೆ ಹಾಕ್ಕೊಂಡು ತೋರಿಸ್ತೀನಿ ಹೇಗೆ ಬಂತು ಅಂತ. ನೋಡಿ, ಬೆಲ್ಲ ಕರಗ್ತಾ ಇದೆ. ದಪ್ಪ ತಳದ ಪಾತ್ರೆನ ಇಟ್ಕೋಬೇಕು. ಇದಕ್ಕೆ ಬೆಲ್ಲ ಕರಗ್ತಾ ಇದೆ. ಇದು ಅನ್ನನ ಗ್ರೈಂಡ್ ಮಾಡಿದ್ದೀವಿ. ಕಾಯಿ ಹಾಲಲ್ಲಿ ಚೂರು ನೀರನ್ನು ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡಿದ್ದೀನಿ. ಈ ಅನ್ನದ ಗ್ರೈಂಡ್ ಮಾಡಿರೋದನ್ನು ಈ ಪಾಕಕ್ಕೆ ಹಾಕಿ ಸಣ್ಣ ಉರಿನಲ್ಲಿ ಗೊಟಾಯಿಸ್ತಾ ಬರಬೇಕು. ಒಂದು ಅರ್ಧ ಗಂಟೆ ಹಿಡಿಯತ್ತೆ ಇದು ಫುಲ್ಲು ಆಗೋದಕ್ಕೆ. ಅದಾದಮೇಲೆ ಇಲ್ಲಿ ನೋಡಿ, ಗೋಡಂಬಿ ಮತ್ತು ಬಾದಾಮಿ ಪೌಡರ್ದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೊನೆ ಹಂತಕ್ಕೆ ಇದನ್ನು ಹಾಕ್ಬಿಟ್ಟು ಆಮೇಲೆ ತಳದ ದಪ್ಪ ಟ್ರೇಗೆ ತುಪ್ಪ ಹಚ್ಕೊಂಡಿರ್ತೀವಲ್ಲ, ಅದಕ್ಕೆ ಹಾಕಬೇಕು. ಬನ್ನಿ, ಇದಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಬಂತು ಅಂತ. ನೋಡಿ, ಈಗ ದಪ್ಪ ತಳದ ಪಾತ್ರೆನಲ್ಲಿ ಬೆಲ್ಲ ಕಾಯಿಸ್ಕೊಂಡ್ಬಿಟ್ಟು ಕಾಯಿ ಹಾಲನ್ನು ಗ್ರೈಂಡ್ ಮಾಡ್ಕೊಂಡು ಅನ್ನಕ್ಕೆ ಜೊತೆನಲ್ಲಿ ಹಾಕಿ ಈ ಥರ ಗೊಟಾಯಿಸ್ತಾ ಇರಬೇಕು. ಸಣ್ಣ ಉರಿ ಇಟ್ಕೊಂಡಿದ್ದೀನಿ. ಇದು ಒಂದು ಚೂರು ಕೈ ಬಿಡ್ದಲೆ ಇದೇ ರೀತಿ ಗೊಟಾಯಿಸ್ಕೋತಾ ಇರಬೇಕು. ಇದು ಬಣ್ಣ ಬದಲಾಗತ್ತೆ. ಬಣ್ಣ ಬದಲಾದ್ಮೇಲೆ ತಳ ಬಿಡೋದಕ್ಕೆ ಶುರುವಾಗ್ತಾ ಹೋಗತ್ತೆ. ತಳ ಬಿಟ್ಮೇಲೆ ತುಪ್ಪವನ್ನು ಹಾಕಿ ಆಮೇಲೆ ನಾವೇನು ಗ್ರೈಂಡ್ ಮಾಡ್ಕೊಂಡಿದೀವಲ್ವ ಗೋಡಂಬಿ ಮತ್ತು ಬಾದಾಮಿ, ಅದನ್ನು ಹಾಕ್ಬಿಟ್ಟು ಸ್ಟಿರ್ ಮಾಡಿಕೊಂಡು ಒಂದು ಹದಕ್ಕೆ ಬರತ್ತೆ. ಅದು ತೋರಿಸ್ತೀನಿ ಯಾವ ಹದ ಅಂತ. ಬಂದಮೇಲೆ ತಟ್ಟೆಗೆ ಹಾಕ್ಬಿಡೋದು ಅಷ್ಟೆ. ನೋಡಿ, ಇದು ಗೊಟಾಯಿಸ್ತಾ ಇದ್ದೀನಿ, ನೀಟಾಗಿ ಬರ್ತಾ ಇದೆ. ಇನ್ನೊಂಚೂರು ತಳ ಬಿಟ್ಟ ತಕ್ಷಣ ತುಪ್ಪನ ಹಾಕ್ತೀನಿ. ಇದು ಅವಾಗ್ಲಿಂದನೂ ಒಂದು 25 ನಿಮಿಷ ಆಯ್ತು, 30 ನಿಮಿಷ ಆಯ್ತು. ಚೆನ್ನಾಗೆ ಗೊಟಾಯಿಸ್ಬೇಕು, ತಳ ಹತ್ತಬಾರ್ದಿದು. ಫಸ್ಟು ನೀರಾಗಿರತ್ತೆ, ಆಮೇಲೆ ನೋಡಿ ಬಣ್ಣ ಬದಲಾಗಿದೆ. ನೀವು ಬೆಲ್ಲನ ನೀವು ಕುಟ್ಬಿಟ್ಟು ಪುಡಿ ಮಾಡ್ಕೊಂಡು ಹಾಕೋಬೋದು. ನಾನು ಇಡೀ ಬೆಲ್ಲನ ನೀರು ಮಾಡ್ಕೊಂಡು ಹಾಕೊಂಡಿದ್ದೀನಿ ಕುದಿಸ್ಕೊಂಡ್ಬಿಟ್ಟು. ಇದನ್ನ ನೀಟಾಗಿ ಗೊಟಾಯಿಸ್ಕೊಂಡು ಆಮೇಲೆ ಪುಡಿ ನಾವೇನು ಮಾಡಿದೀವಲ್ಲ ಅದನ್ನು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಇನ್ನೊಂದು ಚೂರು 1-2 ನಿಮಿಷ ಮಾಡಿದ್ರೆ ತಟ್ಟೆಗೆ ಹಾಕ್ಲಿಕ್ಕೆ ರೆಡಿ ಇರುತ್ತೆ. ನೋಡಿ, ಈಗ ಚೆನ್ನಾಗಿ ತಳ ಬಿಡ್ತಾ ಇದೆ. ಈ ಹದಕ್ಕೆ ನೀವು ಅದನ್ನು ಚೆನ್ನಾಗಿ ಗೊಟ್ಟಾಯಿಸ್ಕೊಂಡು ಅದನ್ನು ತಟ್ಟೆಗೆ ಹಾಕ್ಕೋಬೇಕು. ಇದು ಪರ್ಫೆಕ್ಟಾಗಿ ಹದ ಬಂದಿದೆ. ಇದನ್ನು ಹಾಕ್ಕೊಂಡು ಅರ್ಧ ಗಂಟೆ ಆದಮೇಲೆ ಪೀಸಸ್ನ ಕಟ್ ಮಾಡಬೇಕು. ಕಟ್ ಮಾಡಿ ಹೇಗೆ ಬಂತು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ halbai ರೆಡಿ ಇದೆ, ತಣ್ಣಗಾಗಿದೆ. ಪೀಸಸ್ನ ಕಟ್ ಮಾಡಿದ್ದೀನಿ. ಒಂದು ಕೈಯಲ್ಲಿ ಹೀಗೆ ಹಿಡ್ಕೊಂಡು ತೋರಿಸ್ತೀನಿ ನೋಡಿ. ಆಹಾ, ಏನು ಚೆನ್ನಾಗಿದೆ, ಬಳುಕ್ತಾ ಇದೆ ನೋಡಿ. ಈ ಥರ ಬಳಕ್ಬೇಕು, ಅದಕ್ಕೆ ಈ ಥರ ಕನ್ಸಿಸ್ಟೆನ್ಸಿ ಬಂದ್ರೇ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ ಹಾಲ್ಬಾಯ್ದು. ನೋಡಿ, ಈ ಥರ ಇನ್ಮೇಲೆ ಅನ್ನ ಮಿಕ್ಕಿದ್ರೆ ಈ ಥರ ರುಚಿಯಾದ ಹಾಲ್ಬಾಯಿನ ಮಾಡಿಕೊಂಡು ನೀವು ತಿನ್ಬೋದು. ನಾನಿಲ್ಲಿ ಕಾಯಿ ಹಾಲು ಹಾಕಿದ್ದೀನಲ್ಲ, ನೀವು ಕಾಯಿ ಬೇಕಾದ್ರೆ ಹಾಕೋಬೋದು. ಕಾಯಿ ಹಾಲಿದ್ರೆ ಇನ್ನೂ ಚೆನ್ನಾಗಿ ರುಚಿ ಕೊಡುತ್ತೆ. ಗೋಡಂಬಿ ಮತ್ತು ಬಾದಾಮಿ ಹಾಕಿರೋದ್ರಿಂದ ನೋಡಿ ಏನ್ ಚೆನ್ನಾಗಿದೆ ಟೆಕ್ಸ್ಚರು. ರುಚಿನೂ ನೋಡಿದ್ವಿ, ತುಂಬಾ ಚೆನ್ನಾಗಿದೆ. ನೀವು ಮಾಡಿಕೊಂಡು ತಿನ್ನಿ, ಹೇಗೆ ಬಂತು ಅಂತ ಹೇಳಿ. ದಯವಿಟ್ಟು ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಕಂಟೆಂಟ್ ಒಂದಿಗೆ ಸಿಗ್ತೀನಿ. Thank you so much. Bye.